ಹಾಯ್, ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to my channel. ನಾನಿವತ್ತು ನಿಮಗೆ ತಿಳ್ಸೋಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ಗೃಹಲಕ್ಷ್ಮಿಯ 7ನೇ ಕಂತಿನ ಹಣ ಬಿಡುಗಡೆ ಆಗಿದೆಯಾ? ಎಲ್ಲರೂ ಬಿಡುಗಡೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ, ಆದರೆ ನಮಗೆ ಹಣ ಬಂದಿಲ್ಲ. ಹಾಗಾದರೆ ನಾವೇನು ಮಾಡಬೇಕು, ಯಾಕೆ ನಮಗೆ ಹಣ ಬಂದಿಲ್ಲ ಅಂತ ಸುಮಾರು ಕಮೆಂಟ್ಸ್ಗಳನ್ನ ನಾನು ನೋಡ್ತಾನೆ ಇದ್ದೀನಿ. ಅದರಿಂದಾಗಿ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಓಕೆ, ಅದಕ್ಕಿಂತ ಮುಂಚೆ ಯಾರೇನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಶೇರ್, ಲೈಕ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಇಲ್ಲಿವರೆಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋರಿಗೆ thank you so much. ಯಾರೇನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಮಾಹಿತಿ ಯಾರಿಗೆ ಇಂಪಾರ್ಟೆಂಟ್ ಅಂತವ್ರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಜಾಸ್ತಿ ಏನು ವಿಷಯ ಇಲ್ಲ, ಒಂದಿಷ್ಟು ವಿಷಯನ ನಾನು ಪಟ ಪಟ ಅಂತ ಹೇಳಿ ಮುಗಿಸ್ಬಿಡ್ತೀನಿ. ಓಕೆ, ಏನಪ್ಪ ವಿಷಯ ಅಂದರೆ, 6ನೇ ಕಂತು ತಗೊಂಡಿರೋರಿಗೆ ಮಾತ್ರ 7ನೇ ಕಂತಿನ ಹಣನ ಇಲ್ಲಿ ಹಾಕ್ತಾ ಇದ್ದಾರೆ. ಹೌದು, ನೀವೆಲ್ಲ ಕೇಳ್ತಾ ಇದ್ದೀರಾ ನಮಗೆ 6ನೇ ಕಂತು ಬಂದಿಲ್ಲ, 5ನೇ ಕಂತು ಬಂದಿಲ್ಲ, ಆಮೇಲೆ 7ನೇ ಕಂತು ಹಣನೂ ಕೂಡ ಬಂದಿಲ್ಲ ಅಂತ ಕೇಳ್ತಾ ಇದ್ದಾರೆ. ಅಂಥವ್ರಿಗೆ ಸರ್ಕಾರದಿಂದ ತಿಳಿಸಿರೋ ಮಾಹಿತಿ ಏನಪ್ಪ ಅಂತ ಅಂದರೆ, ನಾವು 6ನೇ ಕಂತು ಹಣ ಯಾರು ತಗೋತಾ ಇದ್ದಾರೆ ಅಂಥವ್ರಿಗೆ ಈ ಸಲ 7ನೇ ಕಂತಿನ ಹಣ ಹಾಕ್ತಾಯಿದ್ದೀವಿ. ಹಾಗೆ ಏನೇನೆಲ್ಲ ಪ್ರಾಬ್ಲಮ್ಸ್ ಇದೆ, 5ನೇ ಕಂತು ಬಂದಿಲ್ಲ, 6ನೇ ಕಂತು ಬಂದಿಲ್ಲ, ಯಾಕೆ ಬಂದಿಲ್ಲ ಅನ್ನೋದನ್ನು ಕೂಡ ಚೆಕ್ ಮಾಡಿ ನಾವು ಹಣನ ಹಾಕೋಕ್ಕೆ ಪ್ರಯತ್ನ ಪಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಇನ್ನೊಂದು ವಿಷಯ ನನಗೆ ತಿಳಿದಿದ್ದ ಮಟ್ಟಿಗೆ, ನನಗೆ ಇವಾಗ ಬಂದಿದ್ದ ವಿಷಯದ ಮಟ್ಟಿಗೆ ಏನಂತ ಅಂದರೆ, ಮುಂದಿನ ತಿಂಗಳಿಂದ ಆಶಾ ವರ್ಕರ್ಗಳು ನಿಮ್ಮ ಮನೆಗೆ ಬಂದು ನಿಮಗೆ ಅದೇ ಇದು ಗೃಹಲಕ್ಷ್ಮಿ ಗ್ಯಾರಂಟಿ ಯೋಜನೆಗಳು ಬರ್ತಿದೆಯಾ ಇಲ್ವಾ ಅನ್ನೋದನ್ನ ಚೆಕ್ ಮಾಡಿಕೊಂಡು ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ವೆರಿಫಿಕೇಷನ್ ಮಾಡಿಕೊಂಡು ಡಾಕ್ಯುಮೆಂಟ್ಸ್ನ ತೊಗೊಂಡೋಗಿ ನಿಮಗೆ ಯಾಕೆ ಹಣ ಬರ್ತಾಯಿಲ್ಲ ಅನ್ನೋದನ್ನು ಕೂಡ ಇಲ್ಲಿ ಪಟ್ಟಿ ಮಾಡಬೇಕು ಅಂತ ಸರ್ಕಾರದಿಂದ ಬಂದಿದೆ. ಯಾಕೆ ಈ ವಿಷಯ ನಾನು ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಮನೆಯ ಪಕ್ಕದಲ್ಲೇ ಆಶಾ ವರ್ಕರ್ ಇರ್ತಾರೆ, ಮತ್ತು ಅಂಗನವಾಡಿ ಟೀಚರ್ ಕೂಡ ಇದ್ದಾರೆ. ಅವರು ಕೂಡ ನನಗೆ ನಿನ್ನೆ ತಿಳಿಸ್ಕೊಟ್ಟಿರೋದು ಏನಂದರೆ, ಮುಂದಿನ ತಿಂಗಳಿಂದ ಈ ಪ್ರೋಗ್ರಾಮ್ನ ಮಾಡಬೇಕು ಅಂತ ಸರ್ಕಾರ ನಮಗೆ ಮಾಹಿತಿ ನೀಡಿದೆ ಅಂತ ಕೂಡ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಅದರಿಂದ ನಾನು ಇದೊಂದು ವಿಷಯನ ನಾನು ಆ್ಯಡ್ ಆನ್ ಮಾಡ್ತಾಯಿದ್ದೀನಿ. ಈ ವಿಷಯ ನನಗೆ ಖುದ್ದಾಗಿ ಅವರೇ ಹೇಳಿರೋದು. ಮುಂದಿನ ತಿಂಗಳಿಂದ ಯಾವ್ಯಾವ ಯಾರ್ಯಾರಿಗೆ ಹಣ ಬಂದಿಲ್ಲ, ಮುಂದಿನ ತಿಂಗಳು ಅಂದರೆ ಈ ತಿಂಗಳೇ, ಅಂದರೆ ಈಗ ಇದು ಸ್ವಲ್ಪ ಅವ್ರಿಗೆ ಕೆಲಸ ಇದೆಯಂತೆ, ಅದೆಲ್ಲ ಮುಗಿಸಿ ಇದು ನೆಕ್ಸ್ಟು ಇದೆಲ್ಲನೂ ಸ್ಟಾರ್ಟ್ ಮಾಡಬೇಕು ಅಂತ ಕೂಡ ಇಲ್ಲಿ ಸರ್ಕಾರದಿಂದ ಮಾಹಿತಿ ಬಂದಿದೆ. ಅಪ್ಡೇಟ್ ಮಾಡಬೇಕು ನಮಗೆ ಅಂತ ಕೂಡ ಅಲ್ಲಿ ಆದೇಶ ಬಂದಿದೆಯಂತೆ. ಹಾಗೆ ಇನ್ನೊಂದು ವಿಷಯ ಏನಂದರೆ, ಇಲ್ಲಿ ಜಿಲ್ಲಾವಾರು ಹಣ ಹಾಕ್ತಿದ್ದಾರಾ ಇದು ಗೃಹಲಕ್ಷ್ಮಿದು ಅಂತ ನೀವು ಕೇಳ್ತಾ ಇದ್ದೀರಾ. ಇಲ್ಲ, ಜಿಲ್ಲಾವಾರು ಅಂತ ಏನೂ ಆಗ್ತಾಯಿಲ್ಲ, ಎಲ್ಲರಿಗೂ ಕೂಡ ಒಂದೇ ರೀತಿಯ ಹಣ ಬಿಡುಗಡೆ ಆಗಿದೆ. ಯಾರಿಗೆ ಫಸ್ಟ್ ಬರುತ್ತೆ ಅಂಥವ್ರಿಗೆ ಫಸ್ಟ್ ಬಂದಿರುತ್ತೆ ಅಷ್ಟೇ. ಈಗ ಫಸ್ಟು ಗೃಹಲಕ್ಷ್ಮಿ ಹಣನ ಬಿಡುಗಡೆ ಮಾಡೋರು ಏನಂತ ಹೇಗೆ ಮಾಡ್ತಾರೆ ಅಂದರೆ, 1-2% ಜನರಿಗೆ ಹಣನ ಬಿಡುಗಡೆ ಮಾಡ್ತಾರೆ. ಆಗ ಒಂದಿಷ್ಟು ಜನರಿಗೆ ಬಂದಿರುತ್ತೆ. ಹಾಗೆ ಎಲ್ಲರಿಗೂ ಮುಗಿಯೋಷ್ಟೊತ್ತಿಗೆ 1-2 ವಾರ 3 ವಾರ ಮುಗಿಯೋಷ್ಟೊತ್ತಿಗೆ ಎಲ್ಲರಿಗೂ ಕೂಡ ಹಣ ಖಾತೆಗೆ ಜಮೆ ಆಗಿರುತ್ತೆ. ಯಾರು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆದರೆ ಒಂದು ಮಾಹಿತಿ ಏನಂದರೆ, 6ನೇ ಕಂತು ಹಣ ಯಾರು ತೊಗೊಂಡಿರ್ತೀರೋ ಅಂಥವ್ರಿಗೆ ಮಾತ್ರ ಇಲ್ಲಿ 7ನೇ ಕಂತಿನ ಹಣ. ಹಾಗೆ ಎಲ್ಲ ರೀತಿಯ ಡಾಕ್ಯುಮೆಂಟ್ಸ್ ಚೆಕ್ಔಟ್ ಆಗಿ ನಿಮ್ದು ಏನಾದ್ರು ಡಾಕ್ಯುಮೆಂಟ್ಸ್ ಸರಿ ಇದ್ದರೆ ನಿಮಗೂ ಕೂಡ ಹಣ ಬರೋವಂಥ ಚಾನ್ಸಸ್ ಇರುತ್ತೆ. ಹಾಗೆ ಯಾರೆಲ್ಲ GST payer ಇರ್ತೀರ ಅಂಥವ್ರಿಗೆ ಮಾತ್ರ ಹಣ ಯಾವುದೇ ಕಾರಣಕ್ಕೂ ಬರಲ್ಲ. ನಿಮ್ಮದು ಹಣ ರೇಷನ್ ಕಾರ್ಡ್ ಎಲ್ಲ ಕ್ಯಾನ್ಸಲ್ ಆಗಿರುತ್ತೆ. ನೀವು ಒಂದು ಸಲ ರೇಷನ್ ಕಾರ್ಡನ್ನ ಚೆಕ್ಔಟ್ ಮಾಡಿ, ಏನು ರೇಷನ್ ಕಾರ್ಡ್ ಪೆಂಡಿಂಗ್ ಅಂತ ತೋರಿಸ್ತಿದೆಯಾ, ರಿಜೆಕ್ಟ್ ಅಂತ ತೋರಿಸ್ತಿದೆ ಅಂತ ಚೆಕ್ಔಟ್ ಮಾಡಿಕೊಂಡು ನಂತರ ನೀವು ಅಲ್ಲಿ ಹಣಕ್ಕೋಸ್ಕರ ವೆಯ್ಟ್ ಮಾಡಿ, ಇಲ್ಲಾಂದರೆ ಮತ್ತೆ ರೀ ಅಪ್ಲೈ ಮಾಡಿ. ನಿಮ್ದು ಯಾವುದೇ ರೀತಿ GST payer ಏನು ಸೌಲಭ್ಯವನ್ನು ಹೊಂದಿಲ್ಲ ಅಂದರೆ ನೀವು ಮತ್ತೆ ರೀ ಅಪ್ಲೈ ಮಾಡಿದ್ರೆ ಮಾತ್ರ ನಿಮಗೆ ಹಣ ಬರುತ್ತೆ ಅನ್ನೋದು ಇವತ್ತಿನ ಮಾಹಿತಿಯಾಗಿರುತ್ತೆ. ಇವತ್ತಿನ ವೀಡಿಯೋದ ವಿಷಯ ಇಷ್ಟೇ ಆಗಿತ್ತು. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Take care, love you all, bye bye. ಹಾಗೆ ಇನ್ನೊಂದು ವಿಷಯ ಏನಂತ ಅಂದರೆ, ಈ ವಿಡಿಯೋಗೆ ಪ್ಲೀಸ್ 100 ಲೈಕ್ನ ನಾನು ಕೇಳ್ಕೊತಾ ಇದ್ದೀನಿ. ಪ್ಲೀಸ್ ಲೈಕ್ ಮಾಡಿ ವಿಡಿಯೋಗೆ. ನೀವೆಲ್ಲ ಲೈಕ್ ವಿಡಿಯೋ ಎಲ್ಲರೂ ನೋಡ್ತಾ ಇದ್ದೀರಾ, ಆದರೆ ಲೈಕ್ ಮಾಡ್ತಾ ಮಾಡ್ತಾ ಇಲ್ಲ. ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ. ಹಾಗೆ ಕಮೆಂಟ್, ನಿಮ್ಗೆ ಯಾವುದೇ ರೀತಿ ವಿಷಯದ ಬಗ್ಗೆ ಮಾಹಿತಿ ಬೇಕು ಅಂದರೆ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಆ ವಿಷಯನ ನಾನು ವಿಡಿಯೋ ಮಾಡಿ ನಿಮಗೆ ಮಾಹಿತಿ ತಿಳಿಸೋಕೆ ಪ್ರಯತ್ನ ಮಾಡ್ತೀನಿ. ಹಾಗೆ ಯಾರಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ವಿಡಿಯೋ ಯಾರಿಗೆ ಇಂಪಾರ್ಟೆಂಟ್ ಅಂತವ್ರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Okay, bye.